Hi hello friends, welcome to Vaishnavi kitchen vlogs. Friends, ಯಥಾ ಪ್ರಕಾರ ಇವತ್ತು Navaratri ಮೂರನೆಯ ದಿನ. ಇವತ್ತು ಕೂಡ ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಸ್ನಾನವನ್ನು ಮಾಡಿ ಶುಚಿಯಿಂದ ನೋಡಿ ಮತ್ತೆ ದೇವರ ಪೂಜೆಯನ್ನು ಮಾಡಿ ನಾವು ನಾಲ್ಕು ಗಂಟೆಗೆಲ್ಲ ಮತ್ತೆ ಬನ್ನಿ ಮರದ ಪೂಜೆಯನ್ನು ಮಾಡಿಕೊಂಡು ಕರಿಯಮ್ಮ ದೇವಿ ಗುಡಿಗೆ ಬಂದ್ವಿ. ನೋಡ್ರಿ, ಇವತ್ತು ಕಲರ್ ಗ್ರೇ ಆಗಿರೋದ್ರಿಂದ ಗ್ರೇ ಕಲರ್ ಬಟ್ಟೆ ಅಥವಾ ಸೀರೆಯನ್ನು ಹಾಕ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದಾರೆ. ನೋಡಿ ಫ್ರೆಂಡ್ಸ್, ಬೆಳಗ್ಗೆನೆ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದರು. ಈ ಪೂಜೆ ಅಂದರೆ Navaratri ಯ ಪೂಜೆ ಏನಿದೆ ಅಲ್ಲ ಫ್ರೆಂಡ್ಸ್, ಬನ್ನಿ ಮರದ ಪೂಜೆ ಆದಷ್ಟು ಬೇಗನೆ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ ಸೂರ್ಯ ಉದಯಕ್ಕಿಂತ ಮುಂಚೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆಯನ್ನು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನೋಡಿ, ಇವಾಗ ನೆಕ್ಸ್ಟು ಹೇಳಿದ್ನಲ್ಲ, ಮಂಗಳಾರತಿ ಸ್ಟಾರ್ಟ್ ಆಯಿತು. ಇದು ಮೊದಲನೇ ದೇವಸ್ಥಾನದ ಮಂಗಳಾರತಿ. ನೀವು ಕೂಡ ನೋಡಿ ದೇವಿಯ ಆಶೀರ್ವಾದನ ತಗೊಳ್ಳಿ. ನಿಮ್ಮ ಮನಸ್ಸಲ್ಲಿ ಏನೇ ಇದ್ರೂ ಬೇಡ್ಕೊಳ್ಳಿ, ದೇವಿ ಆದಷ್ಟು ನೆರವೇರಿಸ್ತಾಳೆ. ಮತ್ತು ಆದ ಆದಷ್ಟು ಇಲ್ಲಿ ಬಂದು ಹೋಗಿ ದೇವಿಯ ಆಶೀರ್ವಾದನ ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ ನೋಡಿ ಮಂಗಳಾರತಿಯನ್ನು. ಇದು ಎರಡನೆಯ ದೇವಸ್ಥಾನ, ಅಂದರೆ ಸಣ್ಣ ಕರಿಯಮ್ಮ ದೇವಸ್ಥಾನ. ಇಲ್ಲಿನೂ ಕೂಡ ಏನಂದರೆ ಮಂಗಳಾರತಿ ಆಯಿತು. ಎರಡು ದೇವಸ್ಥಾನದಲ್ಲಿ ಮಂಗಳಾರತಿಯನ್ನು ಮುಗಿಸ್ಕೊಂಡು ಮತ್ತೆ ನಾವು ಮನೆ ಕಡೆಗೆ ಹೊರಟು ದಿನದ ಏನಂದರೆ ದಿನಾಲು ಓದ್ದಂಗೆ ದೇವಿಯ ಪುಸ್ತಕವನ್ನು ಓದಿ ಎರಡು ಅಧ್ಯಾಯವನ್ನು ಓದಿ ನಾನು ಮತ್ತೆ ಬೇ ರೋಟೀನನ್ನು ಸ್ಟಾರ್ಟ್ ಮಾಡಿದೆ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೂ ಶೇರ್ ಮಾಡಿ, ಒಂದು ಒಳ್ಳೆ ಕಮೆಂಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಒಂದು ಒಳ್ಳೆ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ಅಥವಾ ಲಾಗೊಂದಿಗೆ ನಿಮಗೆಲ್ಲ ಸಿಗ್ತೀನಿ. ಅಲ್ಲಿವರೆಗೂ thank you, thank you for watching.